ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ಓಕೆ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ನೋಡಿ, ಎಲ್ರಿಗೂ ಕ್ಲಿಯರ್ ಇದೆನಾ? ಸಾಮಾನ್ಯ ಕನ್ನಡದ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರಗಳು ಏನಿದಾವ ಇವುಗಳನ್ನ ನಾವಿಲ್ಲಿ ಗಮನಿಸ್ಕೊಂತಾ ಇದ್ದೇವೆ. ಸೊ ಇವತ್ತಿನ ತರಗತಿ ಪ್ರಶ್ನೋತ್ತರಗಳು ಏನದಾವ ಅವುಗಳನ್ನ ನೋಡ್ತಾ ಸಾಗೋಣ ಬನ್ರಿ. Welcome to the class everyone. H S T R G P S T R related ಆಗಿ ತರಗತಿಗಳು ನಿಮ್ಮ ಸ್ಪರ್ಧಾ ಕನ್ಸಲ್ಲಿ ನಡೀತಾ ಇದಾವೆ. ಯಾರು ಇನ್ನೂ ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಪಿ ಎಸ್ ಟಿ ಆರ್ ಕೂಡ ನಿಮ್ಗೆ ಲಭ್ಯವಾಗುತ್ತಾ. ಸೊ ಅದೇ ರೀತಿಯಾಗಿ ಟಿ ಇ ಟಿ ಬ್ಯಾಚ್ ಕೋರ್ಸ್ ಕೂಡ ಇರುವಂಥದ್ದು, ಇದನ್ನು ಕೂಡ ನೀವು ಗಮನಿಸ್ಕೋಬಹುದು. Okay, T T maths and science ಮತ್ತು ಸೋಷಿಯಲ್ ಸೈನ್ಸ್ ಎರಡು ಕೂಡ ಇದಾವೆ. ಸೊ ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳು ಮತ್ತು ಮುಗಿದ್ಮೇಲೆ ರೆಕಾರ್ಡೆಡ್ ಕೂಡ ಉಪಲಬ್ಧ ಬರ್ತದೆ, ಇದರ ಪ್ರಯೋಜನ ಪಡ್ಕೊಳ್ಳಿ. ಓಕೆ, ಎಸ್, ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ತರಗತಿಗಳು ಕೂಡ ಉಪಲಬ್ಧವಿದಾವ. ಸಾಹಿತ್ಯ ರೀಸೆಂಟ್ ಆಗಿ ಸ್ಟಾರ್ಟ್ ಆಗದ, ಎರಡು ದಿವಸ ಆಯ್ತು. ಶಾಸನಗಳ ಬಗ್ಗೆ ನಾವು ನೋಡ್ತಾ ಇದೀವಿ. ಭಾಗ ಒಂದು, ಭಾಗ ಎರಡು ಶಾಸನಗಳು ಕಂಪ್ಲೀಟ್ ಆಗ್ಯದ. ನಾಳೆ ಭಾಗ ಮೂರ್ ನೋಡ್ತೀವಿ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ಬೋದು. ವ್ಯಾಕರಣ ತರಗತಿಗಳು ನಿಮ್ಗೆ ರೆಕಾರ್ಡ್ ಸಿಗ್ತವ, ಸಾಹಿತ್ಯ ಲೈವ್ ಇರ್ತದ. ಓಕೆ, ಎಸ್. ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ ಸ್ನೇಹಿತರೆ, ಕವಿತಾ ಗುಣೋದಯ ಅಂತ ಇದೆ, ಯಾರು ಬಿರುದ್ರಿ ಕವಿತಾ ಗುಣೋದಯ? ಗುಡ್ ಈವ್ನಿಂಗ್ ರೀ ಎಲ್ರಿಗೂ, ನಮಸ್ಕಾರ. ತುಂಬಾ ಲೇಟ್ ಆಯ್ತು, ಸಾರಿಪಾ, ಇವತ್ತು ನಿಜಕ್ಕೂ ಲೇಟ್ ಆಯ್ತು ರೀ. ಆಲ್ಮೋಸ್ಟ್ ಟೆನ್ ಓ ಕ್ಲಾಕಿಗೆ ಈ ಕ್ಲಾಸ್ ಸ್ಟಾರ್ಟ್ ಮಾಡೋಂಗ್ ಮಾಡ್ತೀನಿ. ಓಕೆ, ಟೆನ್ ಓ ಕ್ಲಾಕಿಗೆ ಏನ್ರಿ ಒಂಚೂರು ಮಿಸ್ ಆದ್ರೆ ಮಾರನೇ ದಿವಸ ನೋಡ್ಬಿಡೋಣ ಅಂತೆ. ಸೊ ಕವಿತಾ ಗುಣೋದಯ ನೀವು ನೋಡಿರ್ತೀರಿ, ಕವಿತಾ ಗುಣಾರ್ಣವ ಕೇಳ್ಕೊಂಡಿರ್ತೀರಿ. ಕವಿತಾ ಗುಣಾರ್ಣವ, ಕವಿತಾ ಗುಣಾರ್ಣವ ಯಾರ್ ಬಿರುದು ಅಂತ ಕೇಳಿದ್ರ ಅದು ಪಂಪನ ಬಿರುದಾಗಿರ್ತತಿ. ಕೇವಲ ಗುಣಾರ್ಣವ, ಗುಣಾರ್ಣವ ಕೇಳ್ಬಂದ್ರ ಅರಿಕೇಸರಿದಾಗಿರ್ತದ. ಅರಿಕೇಸರಿ, ಅರಿಕೇಸರಿ ಪಂಪನ ಆಶ್ರಯದಾತನಾಗಿರ್ತಾನೆ. ಅಕ್ಷತಾ ಅವ್ರ ಎಕ್ಸಾಮ್ ಚಲೋ ಆಗ್ಯದ, ಮೋಸ್ಟ್ welcome ರೀ ಮೇಡಮ್. ಹಾ ದೇವೇಂದ್ರ ಅವ್ರು ಊಟ ಆಯ್ತು ಸ್ನೇಹಿತರೆ, ಊಟ ಮಾಡ್ಕೊಂಡ್ ಬರೋದಕ್ಕನ ಲೇಟ್ ಆಗ್ಬಿಡುತ್ತು, ಇಲ್ಲಾಂದ್ರೆ ಕ್ಲಾಸ್ ಮುಗಿದ್ಮೇಲೆ ಊಟ ಮಾಡ್ತಿದ್ದೆ ನಾನು. ಸರಿ, ನಾಗಚಂದ್ರ ಅಂತ ಕೆಲವ್ರು ಕೊಟ್ರಿ, ಕೆಲವರು ಸಿ ಕೊಡ್ತಾ ಇದ್ರಿ. ಯಾರೆಲ್ಲ ಸಿ ಕೊಡ್ತೀರಿ ನಿಮ್ ಉತ್ತರ ಸರಿ. ಸೊ ಏನು ಅಂದ್ರೆ ಕವಿತಾ ಗುಣೋದಯ ಅನ್ನುವಂತ ಬಿರುದು ಯಾರು ಇದ್ರಿ ಅಂದ್ರ ಅದು ಎರಡನೇ ನಾಗವರ್ಮದಾಗಿರ್ತದ. ಕವಿತಾ ಗುಣೋದಯ ಎರಡನೇ ನಾಗವರ್ಮನ ಬಿರುದು. ಇವನಿಗೆ ಅಭಿನವ ಶರ್ಮ, ಕವಿಕರ್ಣಪೂರ, ಕವಿ ಕಂಠಾಭರಣ, ಕವಿತಾ ಗುಣೋದಯ ಮತ್ತು ಬಹುಜ್ಞಾತ ಕವಿ ಅನ್ನುವಂತ ಬಿರುದುಗಳು ಇವನಿಗೆ ಕಂಡು ಬರ್ತೈತ್ ನೋಡ್ರಿ. ಯಾರದು? ಆಪ್ಷನ್ ಸಿ ಎರಡನೇ ನಾಗವರ್ಮ ಅನ್ನೋದನ್ನ ಗುರುತಿಸ್ಕೋಬೇಕು. ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ಜಾಯ್ನ್ ಆಗಿರಿ, ನಮಸ್ಕಾರ. ಸರಿ, ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ಏನ್ರಿ ಅಪ್ಪ ಪ್ರಶ್ನೆ? ಚೋಳರು, ಗಂಗರು, ರಾಷ್ಟ್ರಕೂಟರು, ಮೇಲಿನ ಎಲ್ಲ. ಆತಕೂರು ಶಾಸನದಲ್ಲಿ ಡ್ಯಾಶ್ ರಾಜರ ಉಲ್ಲೇಖವಿದೆ. ಹಂಗಾರೆ ಆತಕೂರು ಶಾಸನದಲ್ಲಿ ಈ ಕೆಳಗಿನ ಯಾವ ರಾಜರ ಉಲ್ಲೇಖ ಕಂಡುಬರುತ್ತೆ? ಯಾವ ರಾಜಮನೆತನದ ಉಲ್ಲೇಖ ಐತಿ? ಗುಣೋದಯ ಬೇರೆ, ಗುಣಾರ್ಣವ ಬೇರೆ, ಶ್ರವಣ್ ಎರಡು ಬೇರೆ ಬೇರೆ ಆಗಿರ್ತಾವ. ಕೆಲವರು ಬಿ ಕೊಡಕತ್ತೀರಿ, ಕೆಲವರು ಸಿ ಕೊಡಕತ್ತೀರಿ. ಯಾರು ಡಿ ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಆತಕೂರು ಶಾಸನ, ಆತಕೂರು ಶಾಸನ ಅಂತಕ್ಕಂಥದ್ದೇನಿದೆ, ಆ ಶಾಸನದೊಳಗ ಆ ಚೋಳರು, ಗಂಗರು, ರಾಷ್ಟ್ರಕೂಟರು ಮೂರು ಏನಿದಾವಲ್ಲ ರಾಜಮನೆತನಗಳ ಉಲ್ಲೇಖ ಐತಿ. ಆತಕೂರು ಶಾಸನ ಏನಪ್ಪಾ ಅಂದ್ರೆ ನಾಯಿಗಾಗಿ ನಿರ್ಮಾಣ ಮಾಡಿರುವಂತಹ ಒಂದು ವೀರಗಲ್ಲು ಶಾಸನ. ಇಲ್ಲಿ ಕಂಡುಬರುವಂತಹ ನಾಯಿ ಯಾವುದು? ಕಾಳಿ ಅಂತ ಕಂಡು ಬರುತ್ತೆ, ಕಾಳಿ ಅಂತಕ್ಕಂಥ ನಾಯಿ. ಸೊ ಇಲ್ಲಿ ಏನಾಗತ್ತ, ರಾಷ್ಟ್ರಕೂಟರು ಮತ್ತು ಗಂಗರು ಇಬ್ರು ಸೇರ್ಕೊಂಡು ಚೋಳರ ರಾಜಾದಿತ್ಯನನ್ನ ಸೋಲಿಸ್ತಾರ. ಇಲ್ಲಿ ಗಂಗರಲ್ಲಿ ಎರಡನೇ ಭೂತುಗ, ಎರಡನೇ ಭೂತುಗ ಏನ್ ಮಾಡ್ತಾನ, ರಾಷ್ಟ್ರಕೂಟರ ಅರಸ ಮೂರನೇ ಕೃಷ್ಣನಿಗೆ ಬೆಂಬಲವಾಗಿದ್ದುಕೊಂಡು ಈ ಚೋಳರ ರಾಜಾದಿತ್ಯನನ್ನ ಸೋಲಿಸಿ ಕೊಂದ್ ಹಾಕ್ತಾನ. ಎಲ್ಲಿ ಅಂದ್ರೆ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಕ್ರಿಸ್ತ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತಕ್ಕೋಲಂ ಕದನ ನಡೀತು. ತಕ್ಕೋಲಂ ಕದನ, ಆ ತಕ್ಕೋಲಂ ಕದನದೊಳಗ ರಾಜಾದಿತ್ಯನನ್ನ ಸೋಲಿಸುವಂತದ್ದು ಕಂಡು ಬರ್ತತಿ. ಇದಕ್ಕ ಮೆಚ್ಚಿದಂತಹ ನಮ್ಮ ಮೂರನೇ ಕೃಷ್ಣ ಏನ್ ಮಾಡ್ತಾನ, ಈ ಭೂತುಗನಿಗೆ ಕೆಲವಷ್ಟು ಗ್ರಾಮಗಳನ್ನ ಉಂಬಳಿಯಾಗಿ ಕೊಡ್ತಾನ. ಆ ಸಮಯದೊಳಗ ಎರಡನೇ ಭೂತುಗನ ಅಧಿಕಾರಿ ಯಾರಪ್ಪ ಅಂದ್ರ ಮಣಲ ರಥ ಅಂತ ಬರ್ತಾನ. ಮಣಲ ರಥ ಇವೇನ್ ಮಾಡ್ತಾನ, ಮೂರನೇ ಕೃಷ್ಣನ ಹತ್ರ ಇರುವಂತಹ ಬೇಟೆ ನಾಯಿಗಳ ಪಡೆಯಲ್ಲಿ ಕಾಳಿ ಅಂತಕ್ಕಂತ ಒಂದು ನಾಯಿಯನ್ನ ಹಾ ಕೇಳಿ ಪಡಿತಾನ. ಸೊ ಈ ನಾಯಿ ಮುಂದೊಂದಿನ ಮಣಲ ರಥ ಒಂದು ಬೇಟೆಗಾಗಿ ಹೋದಾಗ ಅವನ ಮೇಲೆ ಹಂದಿ ಅಟ್ಯಾಕ್ ಮಾಡಿದಾಗ ಈ ನಾಯಿ ಏನ್ ಮಾಡುತ್ತ, ಅವನನ್ನ ರಕ್ಷಣೆ ಮಾಡುತ್ತ. ಓಕೆ, ಸೊ ಇದನ್ನ ನಾವು ನೋಡ್ತಾ ಬರ್ತೇವೆ. ಅದಕ್ಕಾಗಿ ರಕ್ಷಣೆ ಮಾಡ್ತಾ ಕಾಳಿ ನಾಯಿ ಪಾಪ ಸತ್ತೋಗ್ಬಿಡುತ್ತ. ಅದಕ್ಕಾಗಿ ಆ ಒಂದು ನಾಯಿಗಾಗಿ ನಿರ್ಮಾಣ ಮಾಡಿರುವಂತ ಶಾಸನ ಆತಕೂರು ಶಾಸನ ಆಗಿರ್ತತಿ. ಸರಿ, ನೆಕ್ಸ್ಟ್ ಬನ್ರಿ ಮುಂದಿಂದು. ಈ ಕೆಳಗಿನ ಒಳಗೆ ಯಾವುದೋ ಒಂದು ಮಾಸ್ತಿ ಆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕೃತಿ ಅಲ್ಲ ನೋಡ್ರಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ ಕೃತಿ ಅಲ್ಲ, ಗಮನಿಸ್ಕೊಡ್ರಿ. ಪಕ್ಕ ಕ್ಲಿಯರ್ ಇದೆ ನೋಡ್ರಿಪ್ಪ, ಚೆಕ್ ಮಾಡ್ರಿ.
ಕೆಲವರು ಕಿ ಡಿ, ಕೆಲವರು ಬಿ ಕೊಡಕತ್ತೀರಿ. ಕಾಣಿಕೆ ಅನ್ನುವಂಥದ್ದು ಅಲ್ವಾ? ಓಕೆ, ಕಾಕನಕೋಟೆ, ಯಶೋಧರ, ಚಿಕ್ಕವೀರ ರಾಜೇಂದ್ರ. ಆದ್ರ ಕಾಣಿಕೆ ಕಡೆಗೊಂಡ್ಲು ಶಂಕರ ಭಟ್ರದಾಗಿರ್ತೈತಿ. ವೆರಿ ಗುಡ್ ರೀ. ಮಾಸ್ತಿ ಕನ್ನಡದ ಆಸ್ತಿ ಶ್ರೀನಿವಾಸ ಎಂತಕ್ಕಂತ ಕಾವ್ಯನಾಮ ಹೊಂದಿರುವಂತವ್ರು, ಹೌದಾ? ಸೊ ಸಣ್ಣ ಕಥೆಗಳ ಜನಕ ಅಂತನ ಇವರನ್ನ ನಾವು ಕರಿತಾ ಬರ್ತೇವೆ. ಇನ್ನ ಈ ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಏನಿದ್ದಾರೆ, ಸೊ ಇವರು ಸರಳ ರಗಳೆ ಮೊದಲು ಬಳಕೆ ಮಾಡಿದವರು. ಸರಳ ರಗಳೆ ಮೊದಲು ಬಳಕೆ ಮಾಡಿದವರು. ಸರಳ ರಗಳೆಯಲ್ಲಿ ಯಾವುದು? ಅರುಣ ಎನ್ನುವಂತ ಕವನ ಸಂಕಲನ ಸರಳ ರಗಳೆಯಲ್ಲಿ ಇವ್ರದ್ದು ಮೊದಲೇ ರಚನೆ ಆಗಿರುವಂತದ್ದು. ಇದ್ರೊಳಗ ಸ್ಥಳಗಳ ಹೆಸರುಗಳು ಪದ್ಯ, ಸ್ಥಳಗಳ ಹೆಸರುಗಳು ಎನ್ನುವಂತ ಪದ್ಯ ಏನಿದೆಲ್ಲ, ಸೊ ಅದು ಏನಾಗಿರ್ತತಿ? ಸರಳ ರಗಳೆಯಲ್ಲಿ ರಚನೆಗೊಂಡಂತ ಮೊಟ್ಟ ಮೊದಲ ಪದ್ಯ ಆಗಿರ್ತತಿ ಕನ್ನಡದ್ದು. ಸರಿನಾ? ನೆಕ್ಸ್ಟ್ ಮುಂದೆ ನೋಡೋಣ ಬನ್ರಿ. ಕನ್ನಡದಲ್ಲಿ ರಸಶಾಸ್ತ್ರವನ್ನ ಕುರಿತು ವಿವರಿಸುವಂತ ಮೊಟ್ಟ ಮೊದಲ ಗ್ರಂಥವಿದು ಯಾವ್ದು ನೋಡ್ರಿ? ನಾಟ್ಯಶಾಸ್ತ್ರ, ರಸಕಲಿಕೆ, ಲೀಲಾವತಿ ಪ್ರಬಂಧಂ, ಶೃಂಗಾರ ರತ್ನಾಕರ. ರಸಶಾಸ್ತ್ರವನ್ನ ಕುರಿತು ವಿವೇಚಿಸುವಂತ ಗ್ರಂಥ, ವಿವರಿಸುವಂತ ಗ್ರಂಥ. ಸುಮಾರು ಜನ ರಸಕಲಿಕೆ ಕೊಡಕತ್ತೀರಿ, ಕೆಲವರು ಆಪ್ಷನ್ ಸಿ ಲೀಲಾವತಿ ಪ್ರಬಂಧಂ ಕೊಡಕತ್ತೀರಿ, ಬಟ್ the right answer ಎರಡೂ ಅಲ್ಲ, ಶೃಂಗಾರ ರತ್ನಾಕರ. ಕವಿಕಾಮ ಅಂತ ಒಬ್ಬ ಕವಿ ಬರ್ತಾನ. ಯಾರೀ ಕವಿಕಾಮ? ಇವನ್ ಸಮಯ ಕ್ರಿಸ್ತಶಕ ಸಾವಿರದ ಎರಡುನೂರು. ಈ ಕವಿಕಾಮ ಏನಿದಾನೆ ಶೃಂಗಾರ ರತ್ನಾಕರ ಅಂತಕ್ಕಂಥ ಕೃತಿ ಬರಿತಾನೆ. ಇದು ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ರಸಗಳನ್ನ ವಿವರಿಸುವಂತ ಗ್ರಂಥ ಅಂತ ಹೇಳ್ತಾ ಬರ್ತಾರೆ. ಹಾ, ನೀವು ರಸಕಲಿಕೆ ಕೊಟ್ರಲ್ಲ, ಅದು ರುದ್ರ ಭಟ್ ಅಂದ್ರೆ ಇದು ರುದ್ರ ಭಟ್ಟನ ರಸಕಲಿಕೆ ನಮ್ಗೆ ದೊರ್ತಿಲ್ಲ. ಮತ್ತೆ ಹೆಂಗೆ ಇದು ಕೂಡ ರಸಶಾಸ್ತ್ರ ವಿವರಿಸುವಂತ ಗ್ರಂಥನೇ. ಇದು ಹೆಂಗೆ ಗೊತ್ತಾಯ್ತು ಅಂತ ನೀವು ಕೇಳಬಹುದು. ಸಾಳ್ವ ಅಂತ ಕವಿ, ಸಾಳ್ವ ಕವಿ ರುದ್ರಭಟ್ಟ ರಸಕಲಿಕೆ ಅನ್ನುವಂತ ಕೃತಿ ಬರೆದಿದ್ದ ಅಂತ ತನ್ನ ಕೃತಿ ಒಳಗ ಆತ ಹೇಳ್ಕೊಂತ ಬರ್ತಾನೆ. ಇನ್ನು ನಾಟ್ಯಶಾಸ್ತ್ರ ಬರೆದಂತದ್ದು ಯಾರು? ಭರತ ಮುನಿ. ಭರತ ಮುನಿ ನಾಟ್ಯಶಾಸ್ತ್ರ ಬರಿತಾನ, ಅವನು ಕೂಡ ರಸಶಾಸ್ತ್ರಗಳ ಕುರಿತಾಗಿ ಹೇಳ್ತಾನ. ಬಟ್ ಇವ ಎಂಟು ರಸಗಳ ಕುರಿತಾಗಿ ಮಾತ್ರ ಮಾಹಿತಿ ಒದಗಿಸ್ಕೊಡ್ತಾ ಬರ್ತಾನ, ಎಂಟು ಮಾಹಿತಿ. ಜಗನ್ನಾಥ ಕವಿದ ರಸಕಲಿಕೆ, ರುದ್ರಭಟ್ಟಂದೇನು? ರುದ್ರಭಟ್ಟಂದೇನು ಚೆಕ್ ಮಾಡ್ರಿ ಒಂದ್ಸಲ. ಓಕೆ, ಇನ್ನು ಇಲ್ಲಿ ಕವಿಕಾಮನ ಶೃಂಗಾರ ರತ್ನಾಕರ ಏನ್ ಕೃತಿ ಎಲ್ಲ ಇದೆಯಲ್ಲ, ಸೊ ಇದ್ರೊಳಗ ಮುಖ್ಯವಾಗಿ ಅವ ನಾಲ್ಕು ಪರಿಚ್ಛೇದಗಳನ್ನ ಹೇಳ್ತಾನ. ಏನ್ರಿ ಅದು? ನವರಸಾವ್ಯ ವರ್ಣನ, ಭಾವ ಭೇದ ನಿರ್ಣಯ, ನಾಯಕ ನಾಯಿಕ್ ನಾಯಕ ನಾಯಿಕಾ ವಿಕಲ್ಪ ವಿಸ್ತರ ಮತ್ತು ಸಖಿ ಸಕ್ಕ ಸಂಭೋಗ ವಿಪ್ರಲಂಬ, ಸಖ ಸಖಿ ಸಂಭೋಗ ವಿಪ್ರಲಂಬ. ಹಾ, ಇದನ್ನು ನೋಡ್ತಾ ಬರ್ತೀರಿ, ತಿಳಿತಾ? ಸರಿ, ನೆಕ್ಸ್ಟ್ ಬನ್ರಿ. ಸ್ಫುಲಿಂಗ, ಈ ಶಬ್ದದ ಅರ್ಥ ಏನ್ರಿಪ್ಪ? ಸ್ಫುಲಿಂಗ ಕೆಲವರು ಮಾಂಸಖಂಡ ಕೊಡತ್ತೀರಿ, ಕೆಲವರು ಕರಡಿಗೆ ಕೊಡಕತ್ತೀರಿ, ಕೆಲವರು ಅಗ್ನಿಕಣ ಅಂತ ಹೇಳಕತ್ತೀರಿ. ಸಿ ಆಪ್ಷನ್ ಎ ಅಗ್ನಿಕಣ, ಬೆಂಕಿಯ ಕಣವನ್ನ ನೀವು ಸ್ಫುಲಿಂಗ ಅಂತ ಕರೀರಿ. ಅಗ್ನಿಯ ಕಣ ಅಥವಾ ಬೆಂಕಿಯ ಕಣವನ್ನ ಸ್ಫುಲಿಂಗ ಅಂತ ಕರಿತಾ ಬರ್ಬೇಕು. ಓಕೆ ಸರಿ, ನೆಕ್ಸ್ಟ್ ನೋಡ್ರಿ. ಇಪ್ಪತ್ತೈದು, ಅರವತ್ತೆಂಟು, ಸಾವಿರದ ನೂರು, ಎಂಬತ್ತೇಳು. ಸಂಸ್ಕೃತದ ಶಬ್ದ ಡ್ಯಾಶ್. ಈ ಕೆಳಗಿರೋಗಳಲ್ಲಿ ಸಂಸ್ಕೃತದ ಶಬ್ದ ಯಾವ್ದು ನೋಡ್ರಿ. ಕ್ಲಿಯರ್ ಇದೆ ರೀ, ಎಲ್ರಿಗೂ ಕ್ಲಿಯರ್ ಇದೆ, ರೀಜಾಯ್ನ್ ಆಗ್ರಿ, ಕ್ಲಿಯರ್ ಆಗ್ತದೆ. ಉಳಿದವ್ರಿಗೆ ಯಾರಿಗೆ ಸ್ಟ್ರಕ್ ಆಗ್ತಿದೆ? ಸಂಸ್ಕೃತದ ಶಬ್ದ ಇಪ್ಪತ್ತೈದು, ಅರವತ್ತೆಂಟು, ಸಾವಿರದ ನೂರು, ಎಂಬತ್ತೇಳು. ಸುಮಾರು ಎಲ್ಲರೂ ಉತ್ತರ ಆಪ್ಷನ್ ಸಿ ಕೊಡಕತ್ತೀರಿ, ಸಾವಿರದ ನೂರು. ಯಾಕ್ರಿ ಅಂತಂದ್ರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತು ಬಂದ್ರ ಅದು ಕನ್ನಡದ ಅಂಕಿಗಳು, ಕನ್ನಡದ ಅಂಕಿ ಸಂಖ್ಯೆಗಳು. ಸಾವಿರ ಅಂತ ಮೇಲ್ಪಟ್ಟು ಬಂತು ಅಂದ್ರ ಅದು ಸಂಸ್ಕೃತಮಯವಾಗಿರ್ತತಿ. ಸೊ ಇದನ್ನ ನೆನ್ಪಿಟ್ಕೊಳ್ರಿ, ಇದನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಟ್ಟೆ. ಸರಿ, ತ್ರೀ ಟೈಮ್ ರೈ ಜಾಯ್ನ್ ಆಗಕ್ ಇಷ್ಟಪಟ್ಟಿರಿ, ಪ್ರಯತ್ನ ಪಟ್ರಿ, ಇಲ್ಲಿ ನಮ್ಗೆ ಸರಿ ಬರ್ತಿಲ್ಲ ಅಂತ ಹೇಳಕತ್ತೀರಿ. ನೋಡ್ರಿಪ್ಪ, ಇಲ್ಲಿ ಫಾಸ್ಟ್ ಐತಿ ನಮ್ದು ಇಂಟರ್ನೆಟ್, ಇಲ್ಲಿ ಕೂಡ ಫಾಸ್ಟ್ ಐತಿ. ಎಕ್ಸಲೆಂಟ್, ಚೆಕ್ ಮಾಡ್ರಪ್ಪ. ಸರಿ, ನೆಕ್ಸ್ಟ್ ಬನ್ರಿ. ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ಕೊಳ್ಳಿ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಉತ್ತರ ನೋಡಿ. ಆದರ್ಶ ಜೀವನವು ನಮ್ಮೆಲ್ಲರ ಬದುಕಿನ ಸೂತ್ರವಾಗಲಿ. ಯಾವುದೇ ರೀತಿ ತಪ್ಪಿಲ್ಲಲ್ಲ. ಓಕೆ, ಆದರ್ಶ ಒಂದು ಇಟ್ಕೋಬೇಕು ನಾವು ಜೀವನದೊಳಗ. ಆ ಆದರ್ಶ ಜೀವನ ನಮ್ಮೆಲ್ಲರ ಬದುಕಿನ ಒಂದು ಸೂತ್ರವಾಗ್ಬೇಕು. ಆ ಆಪ್ಷನ್ ಡಿ ಸರಿ ಆಯ್ಕೆನೆ. ಓಕೆ, ನೆಕ್ಸ್ಟ್ ನೋಡ್ರಿ.
ದೇವೇಂದ್ರ ನಿದ್ರಾ ದೇವತೆ ಹೊಕ್ಕಳ, ಮಲಿಗ್ ಬಿಡ್ರಿ. ನಾವು ಈಗಾರ ಸ್ಟಾರ್ಟ್ ಮಾಡೇವಿ, ನಮ್ಗೆ ಇನ್ನೊಂದು ನಿದ್ದೆ ಬಂದಿಲ್ಲ. ಪಾವಸೆ, ಪಾವಸೆ ಇದನ್ನ ನಾವು ಲಾಂಗ್ ಬ್ಯಾಕ್ ನೋಡ್ಕೊಂಡಿದೀವಿ. ಪಾವಸೆ ಪಾಚಿ ಅಂತ ಆಗ್ತದ, ಪಾಚಿ. ಹ್ಮ್, ಆಪ್ಷನ್ ಬಿ ಆಗ್ತದ, ಬಿ. ಸರಿ, ನೆಕ್ಸ್ಟ್ ಬನ್ರಿ. ಇದನ್ನ ಗಮನಿಸ್ಕೊಡ್ರಿ, ಈ ಪ್ರಶ್ನೆ ಗಮನಿಸ್ಕೊಡ್ರಿ, ನಿಮ್ಮ ಆಯ್ಕೆಗಳನ್ನು ನೋಡ್ರಿ. ಹ್ಮ್, ಗಂಗಾಧರಂ ಶಾಸನ, ಕುರ್ಕ್ಯಾಲ ಶಾಸನ, ಬೊಮ್ಮಲಗುಡ್ಡ ಶಾಸನ, ಮೇಲಿನ ಎಲ್ಲ. ಪಂಪನ ಕುರಿತು ತಿಳಿಸುವ ಶಾಸನ ಯಾವುದು? ಪಂಪನ ಕುರಿತು ಮಾಹಿತಿ ಕೊಡುವಂತಹ ಶಾಸನ ಯಾವುದು? ಊಟ ಜಾಸ್ತಿ ಆಯ್ತಾ ದೇವೇಂದ್ರ? ಸ್ವಲ್ಪ ಜಿಗದಾಡ್ರಿ, ಆ ಕಡೆ ಈ ಕಡೆ ಓಡಾಡ್ರಿ. ಹಾ, ಕರಗ್ತತಿ, ಆಮೇಲೆ ನಿದ್ದೆ ಚೆನ್ನಾಗಿ ಬರ್ತತಿ. ಪಂಪನ ಕುರಿತು ತಿಳಿಸುವಂತ ಶಾಸನ ಯಾವುದು? ವೆರಿ ಗುಡ್ ರೀ, ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಸರಿ. ಆ ಜಿ ಎಸ್ ಶಿವರುದ್ರಪ್ಪನವರು ಜಿನವಲ್ಲಭನ ಶಾಸನವನ್ನು ಜಿನವಲ್ಲಭನ ಶಾಸನವನ್ನು ಡ್ಯಾಶ್ ಎಂದು ಕರೆದಿದ್ದಾರೆ. ಓಕೆ, ಈ ಜಿನವಲ್ಲಭನ ಶಾಸನ ಅಂತ ಕೂಡ ಕರೀತಾರೆ. ಜಿನವಲ್ಲಭ ಯಾರಪ್ಪ ಅಂದ್ರ ಈ ಪಂಪನ ಸಹೋದರ. ಹಾಗಾದ್ರೆ ಈ ಶಾಸನವನ್ನ ಏನ್ ಹೆಸರು ಕೊಟ್ರಪ್ಪ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು, ಮೂರನೇ ರಾಷ್ಟ್ರಕವಿ? ಹಾ, ವಿ ಎಂ ಅವರೇ ಕರೆಕ್ಟ್ ರೀ. ನೋಡ್ರಿ, ಜಿನವಲ್ಲಭನ ಶಾಸನ, ಗಂಗಾಧರಂ ಶಾಸನ, ಕುರ್ಕ್ಯಾಲ ಶಾಸನ, ಬೊಮ್ಮಲಗುಡ್ಡ ಶಾಸನ. ಆ ಬೊಮ್ಮಲಗುಡ್ಡದಲ್ಲಿ ಏನಪ್ಪಾ ಅಂದ್ರೆ ಒಂದು ಸಿದ್ಧಶಿಲೆಯಲ್ಲಿ ನಿರ್ಮಾಣ ಮಾಡೋದ್ರಿಂದ ಸಿದ್ಧಶಿಲೆ ಶಾಸನ ಅಂತ ಕೂಡ ಕರಿತಾ ಬರ್ತಾರ. ಸೊ ಈ ಶಾಸನ ಏನಿದೆಲ್ಲ ಇದನ್ನ ಜಿ ಎಸ್ ಶಿವರುದ್ರಪ್ಪನವರು ಕುರ್ಕ್ಯಾಲ ಶಾಸನ ಅಂತ ಕರೆದ್ರಂತ. ಕುರ್ಕ್ಯಾಲ ಎನ್ನುವಂತ ಹಳ್ಳಿಯಲ್ಲಿ ಕಂಡುಬರೋದ್ರಿಂದ ಇದನ್ನು ಕುರ್ಕ್ಯಾಲ ಎನ್ನುವಂತ ಹೆಸರಿನಿಂದ ಕರಿತಾ ಬರ್ತಾರೆ. ಈ ಹೆಸರು ಮೊದಲು ಉಲ್ಲೇಖ ಮಾಡಿದ್ದೆ ಜಿ ಎಸ್ ಶಿವರುದ್ರಪ್ಪನವರಂತೆ. ಹಾಗಾದ್ರೆ ಅರಮನೆ ಎನ್ನುವಂತ ಕಾದಂಬರಿನ ರಚನೆ ಮಾಡಿದವರು ಇವರು ಯಾರು ನೋಡ್ರಿ, ಎಸ್ ಎಲ್ ಭೈರಪ್ಪನವರು.
ಎಸ್ ಎಲ್ ಭೈರಪ್ಪನವರು, ಕುಂ ವೀರಭದ್ರಪ್ಪ, ಚದುರಂಗ ಮತ್ತು ತರಾ ಸುಬ್ರಾಯರು. ಆಂಧ್ರದ ಕರೀಂನಗರ ಜಿಲ್ಲೆಯಲ್ಲಿ ಆ ಒಂದು ಗಂಗಾಧರ ಎನ್ನುವಂತ ಹಳ್ಳಿ ಒಳಗೆ ಕಂಡು ಬರ್ತಿತ್ತು, ಈಗ ಅದು ತೆಲಂಗಾಣದೊಳಗೆ ಕಂಡು ಬರುತ್ತೆ ನೋಡ್ರಪ್ಪ. ಸೊ ಇಲ್ಲಿ ಉತ್ತರ ಆಲ್ಮೋಸ್ಟ್ ಬಿ ಕೊಡಕತ್ರಿ. ಕುಂ ವೀರಭದ್ರಪ್ಪ ಅರಮನೆ ಎನ್ನುವಂಥದ್ದು ಅವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕಾದಂಬರಿ ಆಗಿರ್ತದ, ಕರೆಕ್ಟ್ ಉತ್ತರ. ಓಕೆ, ಹಾಗಾದ್ರ ನಾಯಿ ನೆರಳು, ನಾಯಿ ನೆರಳು ಎನ್ನುವಂತ ಕೃತಿಯನ್ನ ಬರೆದಂತವ್ರು ಯಾರು? ಉತ್ತರ ನೋಡ್ರಿ. ಹ್ಮ್ ಅವಶ್ಯವಾಗಿ ದೇವೇಂದ್ರ, ಗುಡ್ ನೈಟ್ ರೀ. ಎಸ್ ಎಲ್ ಭೈರಪ್ಪನವರು ಜಲಪಾತ, ನಾಯಿ ನೆರಳು, ಹಾ ಬಿತ್ತಿ ಆತ್ಮಕಥನ ಆಗಿರ್ತತಿ, ದಾಟು ಕೇಂದ್ರ ಸಾಹಿತ್ಯ ಆಗಿರ್ತತಿ, ಮಂದ್ರ ಸರಸ್ವತಿ ಸಮ್ಮಾನ ಆಗಿರ್ತತಿ, ಪರ್ವ ಎನ್ನುವಂಥದ್ದಾಗಿರ್ಬೋದು. ಹಾ ಇವೆಲ್ಲವುಗಳು ಅವ್ರವೇ ಪ್ರಮುಖವಾಗಿರುವಂತಹ ಕೃತಿಗಳಾಗಿರ್ತವು. ಚದುರಂಗ ಅಂತ ಬಂದ್ರ ಸುಬ್ರಹ್ಮಣ್ಯ ರಾಜೇ ಅರಸ್ ಆಗಿರ್ತಾರ, ಹೌದಾ? ಇವ್ರದ್ದು ವೈಶಾಖ ಕಾದಂಬರಿ ಕೇಂದ್ರ ಸಾಹಿತ್ಯ ಆಗಿರ್ತತಿ. ತರಾ ಸುಬ್ರಾಯರು ಅಂತ ಬಂದಾಗ ದುರ್ಗಾಸ್ತಮಾನ, ದುರ್ಗಾಸ್ತಮಾನ ಎನ್ನುವಂಥದ್ದು ಕೇಂದ್ರ ಸಾಹಿತ್ಯ ಆಗಿರ್ತತಿ. ಕೇಂದ್ರ ಸಾಹಿತ್ಯ ಕೃತಿಗಳು ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ನೋಡ್ರಿ, ಕುಂ ವೀರಭದ್ರಪ್ಪನವರ ಕಥಾ ಸಂಕಲನಗಳು ಇನ್ನಾದರೂ ಸಾಯಬೇಕು, ಡೋಮ ಮತ್ತು ಇತರ ಕಥೆಗಳು ಎನ್ನುವಂಥದ್ದು, ಅಪೂರ್ವ ಚಿಂತಾಮಣಿ ಕಥೆ ಎನ್ನುವಂಥದ್ದು, ಇವೆಲ್ಲ ಅವರವೇ ಪ್ರಮುಖ ಕೃತಿಗಳಾಗಿರ್ತವ ಕಥಾ ಸಂಕಲನಗಳು. ದಿವಿ ಸೀಮೆಯ ಹಾಡು ಎನ್ನುವಂಥದ್ದು ಇವರ ಮೊದಲ ಕವನ ಸಂಕಲನ ನೋಡ್ರಿ. ದಿವಿ ಸೀಮೆಯ ಹಾಡು ಮೊಟ್ಟ ಮೊದಲ ಕವನ ಸಂಕಲನ ನಮ್ಮ ಕುಂ ವೀರಭದ್ರಪ್ಪನವ್ರದ್ದು. ಅರಮನೆ ಎನ್ನುವಂತ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ್ರು ಎರಡ್ ಸಾವಿರದ ಆರೊಳಗ. ನೆಕ್ಸ್ಟ್ ಇದನ್ನ ನೋಡ್ರಿ, ದೇಹವೇ ದೇಗುಲ ಯಾವ ಅಲಂಕಾರ ರೀ? ದೇಹವೇ ದೇಗುಲ ಯಾವ ಅಲಂಕಾರ? ಉಪಮಾ, ಶಬ್ದಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ. ಸಪೋಸ್ ಒಂದ್ ವೇಳೆ ಅದೇನಾರು ದೇಹವು ದೇಗುಲವಿದ್ದಂತೆ ಅಂತೇನ್ರ ಕಂಡು ಬಿದ್ದಿತ್ತು ಅಂದ್ರ ಇಲ್ಲೇನಾಗಿತ್ತು, ದೇಹವನ್ನ ದೇಗುಲಕ್ಕೆ ಹೋಲಿಕೆ ಮಾಡ್ತಿದ್ವಿ, ಇದು ಉಪಮಾ ಅಲಂಕಾರ ಆಗೋದು. ಇಲ್ಲಿ ದೇಹವೇ ದೇಗುಲ, ದೇಹ ಬೇರೆ ಅಲ್ಲ ದೇಗುಲ ಬೇರೆ ಅಲ್ಲ, ಈ ತರ ಕಂಡು ಬರ್ತಾ ಇದೆ. ಎರಡು ಒಂದು ಅಂತ ಬಂದ್ರ ರೂಪಕಾಲಂಕಾರ ಅಂತ ಕರೀರಿ ಇದನ್ನ. ಇದನ್ನ ಏನ್ ಕರಿಬೇಕು ನಾವು? ರೂಪಕಾಲಂಕಾರ. ಆಪ್ಷನ್ ಸಿ ಆಗ್ತದ ನೋಡ್ರಿ, ಸಿ. ಹುಟ್ಟುಣ್ಣುವ ಯಾವ ಸಂಧಿ ಇದೆ ರೀ? ಹುಟ್ಟುಣ್ಣುವ, ಹುಟ್ಟುಣ್ಣುವ, ಹುಟ್ಟು ಅದಕ್ಕೆ ಉಣ್ಣುವ, ಹುಟ್ಟು ಊಕಾರ, ಉಣ್ಣುವ ಊಕಾರ, ಇಲ್ಲಿ ಕೂಡ ಊಕಾರ ಬಂತು. ಸೊ ಇದನ್ನ ಊಕಾರ ಲೋಪ ಸಂಧಿ ಅಂತ ಕರೀರಪ್ಪ, ಊಕಾರ ಲೋಪ ಸಂಧಿ. ಹುಟ್ಟು ಅದಕ್ಕೆ ಉಣ್ಣುವ, ಹುಟ್ಟು ಉಣ್ಣುವ, ಊಕಾರ ಊಕಾರ ಲೋಪ ಸಂಧಿ. ಸರಿ, ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಡ್ರಿ.
ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನದ ಕರ್ತರು ಯಾರಿಪ್ಪ? ಅತ್ತಿಮಬ್ಬೆ ಲಕ್ಕುಂಡಿ ಶಾಸನವನ್ನು ಹೊರಡಿಸ್ತಾಳ. ಆ ಲಕ್ಕುಂಡಿ ಶಾಸನವನ್ನ ಬರ್ದವ್ರು ಯಾರು? ಸುಮಾರು ಕೆಲವರು ಎಲ್ಲ ಸಿ ಕೊಡಕತ್ತೀರಿ, ಜನ್ನ ಅವನಲ್ಲ, ಆ ಪೊನ್ನ ಕೊಡ್ತೀರಿ ಅಂದ್ರೆ ಅವನು ಅಲ್ಲ, ಪಂಪನೂ ಅಲ್ಲ, ಯಾವುದೂ ಅಲ್ಲ. ಸೊ ಉತ್ತರ ಏನಾಗಿರ್ತದೆ? ರನ್ನ. ರನ್ನನಿಗೆ ಅತ್ತಿಮಬ್ಬೆನ ಆಶ್ರಯ ಕೊಟ್ಟಿರ್ತಾಳ, ಅವನಿಗೆ ವಿದ್ಯಾದಾನ ಮಾಡಿರ್ತಾಳ ಆಕೆ. ಮುಂದೆ ಆ ಅತ್ತಿಮಬ್ಬೆ ಲಕ್ಕುಂಡಿ ಶಾಸನ ಆ ಹೊರಡಿಸುವಾಗ ಅವನೇ ಬರಿತಾನ. ಅಷ್ಟು ಅಲ್ಲದೆ ಅತ್ತಿಮಬ್ಬೆ ರನ್ನನ ಕೈಲಿ ಏನಪ್ಪಾ ಅಂದ್ರ ಅಜಿತನಾಥ ಅಜಿತನಾಥ ಪುರಾಣ ಬರೆಸ್ತಾಳೆ. ಅಜಿತ ಪುರಾಣ ಅಜಿತ ಪುರಾಣ ಎರಡನೇ ತೀರ್ಥಂಕರ ಕುರಿತಾಗೈತಿ. ಅಜಿತನಾಥರ ಕುರಿತಾಗಿ ಎರಡನೇ ತೀರ್ಥಂಕರ ಅಜಿತನಾಥರ ಕುರಿತಾಗಿ ಏನಾಗಿರ್ತೈತಿ, ಅಜಿತ ಪುರಾಣ ಅನ್ನುವಂಥ ಕೃತಿ ಬರೆಸ್ತಾಳಾಕೆ. ಅತ್ತಿಮಬ್ಬೆಯನ್ನ ಈತ ಈ ಒಂದು ಶಾಸನದೊಳಗ ಆಕೆಯನ್ನ ದಾನ ಚಿಂತಾಮಣಿ ಅಂತ ಹೊರ ಹೊಗಳ್ತಾನ. ದಾನ ಚಿಂತಾಮಣಿ, ಜಿನಧರ್ಮ ಪತಾಕೆ. ಓಕೆ, ಸೊ ಹೀಗೆಲ್ಲ ಆಕೆನ ಹೊಗಳಿರುವಂತದ್ದು ಕಂಡು ಬರ್ತದ. ನಾಳೆ ನೀನು ಮನೆ ಪಾಠ ಒಪ್ಪಿಸ್ಬೇಕು, ಎಂತಹ ವಾಕ್ಯ? ಸಾಮಾನ್ಯ ವಾಕ್ಯ, ಭಾವಸೂಚಕ ವಾಕ್ಯ, ವಿದ್ಯಾರ್ಥಕ, ನಿಷೇಧಾರ್ಥಕ, ಯಾವ್ದಾಗತ್ ನೋಡ್ರಿ, ಎಂತ ವಾಕ್ಯ ಆಗ್ತದೆ ಇದು? ಸುಮಾರು ಉತ್ತರ ಹೇಳಕತ್ತೀರಿ ವಿದ್ಯಾರ್ಥಕ ವಾಕ್ಯ. ವಿಧಿ ಅಧಿಕಾರ್ಥಕ, ವಿದ್ಯಾರ್ಥಕ, ಎಂಟ್ ಸಂಧಿ. ಸೊ ಇಲ್ಲಿ ಆಜ್ಞೆ, ಅಪ್ಪಣೆ, ಹಾರೈಕೆ ಅಥವಾ ಪ್ರಾರ್ಥನೆ, ಶಾಪ ಈ ತರ ಎಲ್ಲ ಕಂಡು ಬಂತು ಅಂದ್ರ ಅದನ್ನ ನಾವು ವಿದ್ಯಾರ್ಥಕ ವಾಕ್ಯಗಳು ಅಂತ ಹೇಳ್ತಾ ಬರ್ತೀವಿ. ಒಳ ಮೀಸಲಾತಿ ಬಗ್ಗೆ ಒಂಚೂರು ಅಪ್ಡೇಟ್ ನೋಡ್ತೀರಿ, ಇನ್ನೂ ಒಂದು ತ್ರೀ ಮಂತ್ಸ್ ಅಂತ ಹೇಳ್ತಾರೆ. ಮೂರ್ ತಿಂಗಳೊಳಗ ಏನಪ್ಪಾ ಅಂದ್ರ ಕ್ಲಿಯರ್ ಆಗತ್ತ ಅಂತ ಅವ್ರು ಹೇಳಕತ್ತಾರ. ಸೊ that ಮೂರ್ ತಿಂಗಳ ನಿಮಗ ಓದ್ಕೊಳ್ಳಕ್ಕೆ ಸಮಯ ಸಿಕ್ತ. ಮೂರ್ ತಿಂಗಳ ಕ್ಲಾಸಸ್ಗಳನ್ನ ಅಂದ್ರ ನಿಮ್ಮ ಯಾವ್ಯಾವ ಸಬ್ಜೆಕ್ಟ್ಗಳು ಟಫ್ ಅನಿಸ್ತಾ ಇದಾವ ರಿವಿಷನ್ ಮಾಡ್ರಿ, ಅದ್ರ ಪರ್ಫೆಕ್ಟ್ ಆಗ್ರಿ. ಓಕೆ, ಎಸ್, ನೆಕ್ಸ್ಟ್ ಬನ್ರಿ. ಕಪ್ಪು ಕಣ್ಣಿನ ಹುಡುಗಿ ಯಾರ ಕಥಾ ಸಂಕಲನ ನೋಡ್ರಿಪ್ಪ? ಸುಮಾರು ಉತ್ತರ ಎಲ್ ಹನುಮಂತಯ್ಯ ಕೊಡಕತ್ತೀರಿ. ಎಲ್ ಹನುಮಂತಯ್ಯ ಕೂಡ ಒಬ್ಬ ದಲಿತ ಕವಿ ಆಗಿರ್ತಾರ. ಸೊ ಅವ್ರದ್ದು ಹಾ ಬಿ ಅನ್ನೋದು ಸರಿ ಉತ್ತರ. Okay, next.
ಮನುಜ ಡ್ಯಾಶರ ಕಾವ್ಯನಾಮ. ಏನ್ ನೋಡ್ರಿ, ಮನುಜ ಯಾರ ಕಾವ್ಯನಾಮ? S D F D call form after ಒಳ ಮೀಸಲಾತಿ. ಮನುಜ ಯಾರ ಕಾವ್ಯನಾಮ? ಎ ಕೊಡಾಕತ್ತೀರಿ ಸುಮಾರು ಜನ, ಎ ಆಗಲ್ಲ. ಏನಾಗತ್ತ? ಮನಜ, ಮನಜ ಮನಜವರಯ್ಯ. ಮನುಜ ಅಂತ ಬಂದ್ರ ಅದು ದೊಡ್ಡ ರಂಗೇಗೌಡ್ರದು. ಏನಾಗತ್ರಿ? ದೊಡ್ಡ ರಂಗೇಗೌಡ್ರದು ಅದು. ದೊಡ್ಡ ರಂಗೇಗೌಡ್ರನ್ನ ಏನಂತ ಕರೀತಾರ ಅಂತಂದ್ರ ಆ ಸುನ್ ಪ್ರಗಾತಗಳ ಸಾಮ್ರಾಟ. ಇವ್ರನ್ನ ಏನ್ ಕರೀತಾರೆ? ಪ್ರಗಾತಗಳ ಸಾಮ್ರಾಟ ಅಂತ ಕರೀತಾರೆ. ಸುನ್ನಿತಗಳ ಸಾಮ್ರಾಟ ಅಂತ ಬಂದ್ರೆ ಯಾರಾಗಿರ್ತಾರ? ಅದು ನಮ್ಮ ಚನ್ನವೀರ್ ಕಣವಿ ಅವರಾಗಿರ್ತಾರೆ. ಚನ್ನವೀರ್ ಕಣವಿ ಸುನ್ನಿತಗಳ ಸಾಮ್ರಾಟ ಆಗಿರ್ತಾರೆ. ಸರಿ, ನೆಕ್ಸ್ಟ್ ಮುಂದಿನ ಬನ್ರಿ. ನೋಡ್ರಿ, ಅದನ್ನೇ ಹೇಳಿದೆ, S D F D A ಇನ್ನು ಒಳ ಮೀಸಲಾತಿ ಮುಗುದಿಲ್ಲ. ಒಳ ಮೀಸಲಾತಿ ಮುಗಿಬೇಕು. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಕಾಲ್ಫಾರ್ಮ್ಸ್ ಬ್ಯಾಕ್ ಟು ಬ್ಯಾಕ್ ನಿಮ್ಗೆ ಆಗ್ತಾವ. ಸೊ ಅದಕ್ಕಾಗಿ ಹೇಳ್ತಿರೋದು, ಇನ್ನೂ ಒಂದ್ ಮೂರು ತಿಂಗಳ ಸಮಯ ಅವಕಾಶ ಐತಿ. ಸೊ ಚೆನ್ನಾಗಿ ಎಕ್ಸಾಮ್ಗಳಿಗೆ ಪ್ರಿಪ್ರೇಷನ್ ಮಾಡ್ಕೊಡ್ರಿ. ಹ್ಮ್ ಸಿ ನೆಕ್ಸ್ಟ್ ಮುಂದಿನ ತಗೋಣ. ಮುಂದಿನ ಕ್ವಶನ್ ಗಮನಿಸ್ಕೊಡ್ರಿ. ಏನಪ್ಪ ಕ್ವಶನ್? ಅಕ್ಷರ. ಓಕೆ, ಏನ್ ಮಾಡೋಣ? ಅಕ್ಷರಾಭ್ಯಾಸ ಮಾಡ್ರಿ. ಅಕ್ಷರಾಭ್ಯಾಸ. ಇಲ್ಲಿರುವಂತ ಮಾತ್ರೆಗಳ ಸಂಖ್ಯೆ ನೀವು ಗುರುತಿಸ್ಕೊಡ್ರಿ. ಫಸ್ಟ್ ಮಾತ್ರೆಗಳ ಸಂಖ್ಯೆ ಎಂಟು ಏಳು ಆರು ಒಂಬತ್ತು. ಎಷ್ಟು ಮಾತ್ರೆಗಳದ ನೋಡ್ರಿ. ಶ್ರೇಯ ಅವ್ರೆ, ಟಿ ಟಿನೂ ಹ್ಞೂ ಇನ್ನೊಂದ್ ಎರಡು ತಿಂಗಳು ಮೂರು ತಿಂಗಳು ಆಗ್ಬೋದ್ರಿ. ಅನಿತಾ ಮೇಡಮ್ ಬಿಡ್ತಾರೆ ನೋಡ್ರಿ. ಆ ಒತ್ತಕ್ಷರ ಹಿಂದಿನ ಅಕ್ಷರ ಗುರು, ಇದು ಲಘು ಆಯ್ತು. ದೀರ್ಘಸ್ವರ ಮತ್ತು ಒತ್ತಕ್ಷರ ಹಿಂದಿನ ಅಕ್ಷರ ಗುರು, ಇದು ದೀರ್ಘಸ್ವರ ಆಯ್ತು ಗುರು, ಆಮೇಲೆ ಇದು ಲಘು ಆಗತ್ತ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಹಂಗಾರೆ ಎಂಟು ಆಗಿರ್ತತಿ. ಎಂಟು ಎಂಟು ಅಂತಕ್ಕಂಥದ್ದು ಅಕ್ಷರಾಭ್ಯಾಸ ಎನ್ನುವಂತಹ ಶಬ್ದದ ಮಾತ್ರೆಗಳ ಸಂಖ್ಯೆ ಆಗಿರ್ತದೆ ನೋಡ್ರಿ. ಓಕೆ ಸರಿ, ನೆಕ್ಸ್ಟ್ ಬನ್ರಿ. ಮೊಗ್ಗೆಯ ಮಾಲೆ ಎನ್ನುವಂತ ಕಥಾ ಸಂಕಲನ ಯಾರ್ದು? ಮೊಗ್ಗೆಯ ಮಾಲೆ, ಮೊಗ್ಗೆಯ ಮಾಲೆ ಎನ್ನುವಂತ ಕಥಾ ಸಂಕಲನ ಯಾರ್ದು? ಅನುಪಮ, ಅತ್ತಿಮಬ್ಬೆ, ಶಾಂತಾದೇವಿ, ಮಾಳವಾಡ, ವಿಜಯಾದಬ್ಬೆ ಅಂತ ಇದೆ. ಸುಮಾರು ಜನ ಆಪ್ಷನ್ ಸಿ ಕೊಡಕತ್ತೀರಿ, ಎಲ್ಲೋ ಕೆಲವರು ಎ ಕೂಡ ಕೊಡಕತ್ತೀರಿ. ಶಾಂತಾದೇವಿ ಮಾಳವಾಡ ಎನ್ನುವುದು ಸರಿಯಾದ ಉತ್ತರ ರೀ. ಇವ್ರದ್ದು ಬಸವ ಪ್ರಕಾಶ ಎನ್ನುವಂತ ಕಾದಂಬರಿ ಬರ್ದಾರ. ಮೊಗ್ಗೆಯ ಮಾಲೆ, ಕುಂಕುಮ ಬಲ ಎಂತಕ್ಕಂಥದ್ದು ಎರಡು ಕಥಾ ಸಂಕಲನಗಳು. ಮಕ್ಕಳ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ನಾಗಲಾಂಬಿಕೆ, ನೀಲಾಂಬಿಕೆ ಅನ್ನುವಂಥದ್ದು ಕೂಡ ಬರ್ದಾರ್ರಿ. ಏನ ಸುರಾಸುರ ಯಾವ ಸಂಧಿ ನೋಡ್ರಿಪ್ಪ? ಸುರಾಸುರ ಇದನ್ನ ಜಸ್ತ್ವ ಮಾಡ್ಕೊಡ್ರಿ, ಜಶ್ವ ಆಗ್ಬಿಟ್ಟದ ಅದು. ಜಸ್ತ್ವ ಸಂಧಿ, ಸವರ್ಣ ದೀರ್ಘ ಸಂಧಿ, ಲೋಪ ಮತ್ತು ವೃದ್ಧಿ ಸಂಧಿ ಅಂತ ಇದೆ. ಓಕೆ, ಸುರಾಸುರ, ಸುರ ಅಧಿಕ ಅಸುರ.
ಏನಾಗತ್ತ? ಸುರಾಸುರ. ಸುರ ಬಂದಾಗ ಅಕಾರವು, ಅಸುರ ಬಂದಾಗ ಅಕಾರ, ಸುರಾಸುರ ಆಕಾರ ಬಂತು. ಸವರ್ಣಗಳು ಒಂದರ ಮುಂದಂತೆ ಬಂದು ಅವುಗಳಿರುವಂತ ದೀರ್ಘ ಸ್ವರ ಸಂಧಿ ಪದಕ್ಕೆ ಬರ್ತಾ ಇದೆ ಅಂದ್ರೆ ಆಪ್ಷನ್ ಬಿ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ರಿ. ಬಾಸಿಗ ಎಂಬ ಕವನ ಸಂಕಲನದ ರಚನೆಕಾರ ಯಾರು? ಸ್ನೇಹಿತರೆ, ಇವತ್ತು ಏಳು ಗಂಟೆ ಹದಿನೈದು ನಿಮಿಷಕ್ಕ ಸೈಕಾಲಜಿ ಕ್ಲಾಸ್ ತಗೊಂಡಿದ್ದೆ, ಅದ್ರ ರೆಕಾರ್ಡ್ ಕ್ಲಾಸ್ ಇದೆ. ಓಕೆ, ಸೊ ಇವತ್ತು ಕೆಲವೊಂದಿಷ್ಟು ಕಲಿಕೆಗೆ ಸಂಬಂಧಪಟ್ಟಂಗ ಪ್ರಮುಖ ಕ್ವಶನ್ಸ್ ಗಳನ್ನ ಬಿಡಿಸ್ಕೊಂಡೇವಿ. ಯಾರೆಲ್ಲ T T G P T H S T R ಆಕಾಂಕ್ಷಿಗಳಿದ್ರೆ psychology ಈ ತರಗತಿ ನೋಡ್ಬೋದು, ರೆಕಾರ್ಡೆಡ್ ಐತಿ. ಹಾ, ಯೂಟ್ಯೂಬ್ ಒಳಗ ಚೆಕ್ ಮಾಡ್ರಿ. ಬಾಸಿಗ, ಅಪಾರ ಕರುಣೆ, ಓಂ ಅಶಾಂತಿ, ನಿತ್ಯ ನಿರಂತರ, ನವಮಾನವ ಇವೆಲ್ಲಾ ಕೃತಿಗಳ ಕರ್ತರು ರಂಗನಾಥ ಶ್ರೀನಿವಾಸ್ ಮುಗುಳಿ. ರಸಿಕ ರಂಗ ಎನ್ನುವುದು ಅವರ ಕಾವ್ಯನಾಮ ರೀ. ಓಕೆ, ರಸಿಕ ರಂಗ ಎನ್ನುವುದು ಅವರ ಕಾವ್ಯನಾಮ ಆಗಿರ್ತದ, ಗಮನಿಸ್ಕೊಳ್ರಿ. ಇವ್ರದು ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬರ್ತದ. ಕನ್ನಡ ಸಾಹಿತ್ಯ ಚರಿತ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ಆಗಿರ್ತದೆ ಇವ್ರದ್ದು. ಇನ್ನು ಕ್ರಾಂತಿ ಕಲ್ಯಾಣ ಈ ಕಾದಂಬರಿ ಬರೆದವ್ರು ಯಾರು? ನಾಳೆಗೆ ನಾಳೆ ದಿವಸ ಏಳು ಗಂಟೆಗೆ ಜಾಯ್ನ್ ಆಗ್ರಿಪ್ಪ, ಸೈಕಾಲಜಿ ಕ್ಲಾಸ್ ಕ್ವಶನ್ಸ್ ಬಿಡ್ಸೋಣ ಅಂತ. ಹಾ, ಕ್ವಶನ್ಸ್ ಬಿಡ್ಸೋಣ ಅಂತ ಈವ್ನಿಂಗ್ ಏಳು ಗಂಟೆಗೆ. ಕ್ರಾಂತಿ ಕಲ್ಯಾಣ ಕಾದಂಬರಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ಇದು. ಓಕೆ, ಬೋಳಾವಾರು ಮಹಮ್ಮದ್ ಕುಯ್ಯಿ ಅಂತ ಬಂದ್ರ ಇವ್ರದ್ದೇನಾಗಿರ್ತದ? ಸ್ವಾತಂತ್ರ್ಯದ ಓಟ. ರೆಡ್ಡಿ ಅವರೇ ಅವಶ್ಯವಾಗಿ ಮಾಡೋಣ. ಆ ಸ್ವಾತಂತ್ರ್ಯದ ಓಟ ಬೋಳಾವಾರು ಮಹಮ್ಮದ್ ಕುಯ್ಯಿ ಅವರ ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ಆಗಿರ್ತದ. ಪೇಡ್ ಸ್ಟೂಡೆಂಟ್ ಅಲ್ಲ, ಸೈಕಾಲಜಿ ಫ್ರೀ ಕ್ಲಾಸ್ ಯೂಟ್ಯೂಬ್ ಒಳಗ. ಓಕೆ ನೋಡ್ರಿ, ಕ್ರಾಂತಿ ಕಲ್ಯಾಣ ಎನ್ನುವಂಥದ್ದು ಹತ್ತೊಂಬತ್ತು ಅರವತ್ನಾಲ್ಕರೊಳಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆಯಿತು ಬಿ ಪುಟ್ಟಸ್ವಾಮಿನವ್ರದ್ದು. ಇನ್ನೊಂದು ಇವ್ರದ್ದು ಬರ್ತದ ಯಾವ್ದು? ಹಿಟ್ಟಿನ ಕೋಳಿ. ಇವರು ಹಿಟ್ಟಿನ ಕೋಳಿ ಅನ್ನುವಂಥದ್ದು ನಾಟಕ ಇವರು ಬರೆದ್ರು. ಅದೇ ರೀತಿಯಾಗಿ ಹಿಟ್ಟಿನ ಹುಂಜ, ಹಿಟ್ಟಿನ ಹುಂಜ ಎನ್ನುವಂತ ನಾಟಕ ಬರೆದಂಥದ್ದು ನಮ್ಮ ಗಿರೀಶ್ ಕಾರ್ನಾಡರಾಗಿರ್ತಾರೆ, ಗಿರೀಶ್ ಕಾರ್ನಾಡರಾಗಿರ್ತಾರೆ. ಓಕೆ, ಸೊ ಯೂಟ್ಯೂಬ್ ಕ್ಲಾಸ್ ರೀ, ಫ್ರೀ ಕ್ಲಾಸ್. ನಾಳೆ ಏಳು ಗಂಟೆಗೆ ಸೈಕಾಲಜಿ ಫ್ರೀ ಇರ್ತದೆ. ಅರಳು ಮೊಗ್ಗು ಇದ್ರ ವಿಗ್ರಹ ರೂಪ ಏನ್ ನೋಡ್ರಿಪ್ಪ. ಅರಳು ಮೊಗ್ಗು, ಅರಳು ಮೊಗ್ಗು One hour Shivu, starting half an hour ನೋಡೋಣ. ಇನ್ನೂ ಹೆಚ್ಚು ಹೆಚ್ಚು ಜನ ಬಂದಾಗ ಅವಾಗ ಇನ್ನೂ ಮೋಟಿವೇಶನ್ ಸಿಗತ್ತೆ ನಮಗೂ, ಇನ್ನೂ ಮಾಡ್ಬೇಕಪ್ಪ ಹುಡುಗರು ಜಾಸ್ತಿ ಅಂತ ಕೇಳಾಕತ್ತಾರಂತ. ಸೊ ಹೆಂಗ ಬೇಡಿಕೆ ಇರುತ್ತೆ ಹಂಗ ಉತ್ಪಾದನೆ.
ಸೊ ಬೇಡಿಕೆ ಜಾಸ್ತಿ ಆಗ್ಲಿ, ಉತ್ಪಾದನೆ ಜಾಸ್ತಿ ಮಾಡೋಣ ಅಂತ, ಹೌದಲ್ಲ? ಎಕನಾಮಿ ಒಳಗೆ ನೋಡ್ತೀರಿ. ಹಾಗಾದ್ರ ಅರಳುವ ಅರಳುವುದು ಅಧಿಕ ಮಗ್ಗು, ಅರಳು ಮಗ್ಗು ಗಮಕ ಸಮಾಸ ಅಂತ ಹೇಳ್ರಿ. ಪೂರ್ವಪದ ಏನಾಗದ? ಕೃದಂತವಾಗಿ ಕಂಡು ಬರುತ್ತೆ. ಓಕೆ, ಕೃದಂತ. ಸರಿ ರೀ. ಹಾ, ಮತ್ತೆ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಅಂತ, ಕಂಟಿನ್ಯೂ ಮಾಡೋಣ ಅಂತ. ಹಾ, I hope ಎಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಒತ್ತು ಹೋಗ್ರಿ. ಹಾ, ಆಮೇಲೆ ಯಾರೆಲ್ಲ ಇನ್ನೂ ಕೋರ್ಸ್ಗೆ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಬೇಕು ಅನ್ನುವಂಥವ್ರು ಸ್ಪರ್ಧಾ ಕನಸಲ್ಲಿ ನಿಮಗೆ ಇಷ್ಟವಾಗಿರುವಂಥ T E T, G P T, H S T R ಬ್ಯಾಚ್ಗಳಿದಾವ. Foundation batch course ಐತಿ. ಯಾವುದೇ ಎಕ್ಸಾಮ್ಗೂ ಬೇಕಾದ್ರೂ ಇಂಪಾರ್ಟೆಂಟ್ ನೋಟ್ಸ್ಗಳು, ವಿಡಿಯೋ ಕ್ಲಾಸಸ್ಗಳು, ಲೈವ್ ಮತ್ತು ರೆಕಾರ್ಡ್ ಕ್ಲಾಸಸ್ಗಳು ಸಿಗ್ತಾವ. ಸಮ್ಮಾನ ಪತ್ರಿಕೆ ಕೂಡ ಇದೆ. ಇನ್ನು ಅದೇ ರೀತಿಯಾಗಿ ನಿಮ್ಗೆ ಯಾರಾದರೂ ಅಪ್ಕಮಿಂಗ್ ಟೆಂತ್ ಸ್ಟೂಡೆಂಟ್ಸ್ ಇದ್ರೆ ಅವ್ರಿಗೋಸ್ಕರ ಟೆಂತ್ ವೆಕೇಶನ್ ಕ್ಲಾಸ್ ಕೂಡ ನಾವು ಮಾಡ್ತಾ ಇದ್ದೀವಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ. ಸೊ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ. ನಿಮ್ಮ ಸ್ನೇಹಿತರು ಯಾರಿದ್ರು ಅವ್ರಿಗೂ ಕೂಡ ತಿಳಿಸ್ರಿ, ಅಥವಾ ಯಾರು ನಿಮ್ಗೆ ಪರಿಚಯ ಇರುವಂಥವ್ರು ಟೆಂತ್ ಇದ್ದವ್ರು ಅಂತವ್ರು ಇದ್ರೆ. ಕನ್ನಡ ಬ್ಯಾಚ್ ಕೋರ್ಸ್ ಕೂಡ ನಡೀತಾ ಇದೆ, ಜಾಯ್ನ್ ಆಗ್ಬೋದು. ಇನ್ನು ಫ್ರೀ ಕ್ವಶನ್ಸ್ ಪೇಪರ್ಸ್ ಇಲ್ಲೆಲ್ಲ ಸಿಗ್ತಾವೆ. ಹಾಂ, ಇವುಗಳ ಉಪಯೋಗ ಪಡ್ಕೊಡ್ರಿ. ಡೈಲಿ ಕರೆಂಟ್ ಅಫೇರ್ಸ್ ಟೆಸ್ಟ್ ಇರುತ್ತಾ, ಟೆನ್ ಕ್ವಶನ್ಸ್, ಹ್ಞೂ ಅದನ್ನು ನೀವು ಜಾಯ್ನ್ ಆಗ್ಬೋದು. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ. Thank you very much. ಶುಭರಾತ್ರಿ.